ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಶವದ ಮೇಲೆ ರಾಜಕೀಯ ಮಾಡುವುದನ್ನು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮೊದಲು ಬಿಡಬೇಕು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಆಕ್ರೋಶದ ಹೇಳಿಕೆ. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಸ್ವಲ್ಪವಾದರೂ ಮನುಷ್ಯತ್ವವನ್ನು ಉಳಿಸಿಕೊಳ್ಳಬೇಕು. ಪುಟ್ಟ ಶಾಲಾ ಮಕ್ಕಳ ಶವದ ಮೇಲೆ ರಾಜಕೀಯ ಮಾಡುವುದನ್ನು ಮೊದಲು ಬಿಡಬೇಕು ಎಂದು ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿದರು. ಅವರು ಗುರುವಾರ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಮಂಗಳವಾರ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ನಾಲ್ವರು ವಿದ್ಯಾರ್ಥಿನಿಯರು ಸಮುದ್ರ ಪಾಲಾಗಿ ಅಸುನೀಗಿದ್ದರು. ಈ ದುರಂತಕ್ಕೆ ಜಿಲ್ಲೆಯಾದ್ಯಂತ ಎಲ್ಲರೂ ತೀವ್ರ ಆಘಾತಕ್ಕೆ ಒಳಗಾಗಿ ಶೋಕಾಚರಣೆಯಲ್ಲಿದ್ದರು. ಆದರೆ ಆ ಸಂದರ್ಭದಲ್ಲಿ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತ್ರ ತನಗೆ ಸಿಕ್ಕಿದ್ದೇ ಅವಕಾಶವೆಂದು ನಾಲಿಗೆಯನ್ನು ಹರಿಬಿಟ್ಟು ಉಸ್ತುವಾರಿ ಸಚಿವರ ವಿರುದ್ಧ ಇಲ್ಲಸಲ್ಲದ ಆರೋಪವನ್ನು ಮಾಡಿದ್ದರು. ಸುನೀಲ್ ನಾಯ್ಕ್ ಅವರು ಮೃತಪಟ್ಟ ಕುಟುಂಬದ ಜೊತೆ ನಿಂತು ಅವರಿಗೆ ಧೈರ್ಯ ತುಂಬಿ ಸಾಂತ್ವನವನ್ನು ಹೇಳುವುದನ್ನು ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ರಾಜಕೀಯ ಮಾಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಇಂತಹ ಕರುಣಾಜನಕ ಸ್ಥಿತಿಯಲ್ಲಿಯೂ ಕೂಡ ಮಾನವೀಯತೆಯನ್ನೇ ಮರೆತು ಹೆಣದ ಮೇಲೆ ರಾಜಕೀಯ ಮಾಡುವ ಕೀಳು ಮಟ್ಟದ ರಾಜಕಾರಣಕ್ಕೆ ಇಳಿದ ಮಾಜಿ ಶಾಸಕರಿಗೆ ಜನರು ಒಮ್ಮೆ ಪಾಠ ಕಲಿಸಿದ್ದಾರೆ. ಇದನ್ನು ಅವರು ಮರೆತಂತಿದೆ ಎಂದು ಕಿಡಿಕಾರಿದರು. ಆರೋಪವನ್ನು ಮಾಡುವ ಮೊದಲು ಮಾಜಿ ಶಾಸಕರು ಸತ್ಯಾಸತ್ಯದ ಬಗ್ಗೆ ತಿಳಿದುಕೊಳ್ಳಬೇಕಿತ್ತು. ದುರ್ಘಟನೆಯ ವಿಷಯ ತಿಳಿಯುತ್ತಿದ್ದಂತೆ ಅಧಿವೇಶನದಲ್ಲಿದ್ದ ಸಚಿವರು ಭಟ್ಕಳಕ್ಕೆ ರಾತ್ರಿ ಎರಡು ಮೂವತ್ತಕ್ಕೆ ಬಂದಿದ್ದಾರೆ. ಬರುವ ಮೊದಲು ಜಿಲ್ಲಾಡಳಿತಕ್ಕೆ ಬಿಸಿ ಮುಟ್ಟಿಸಿ ಎಲ್ಲರೂ ಮುರುಡೇಶ್ವರದಲ್ಲಿ ಮುಕ್ಕಾಂ ಹೂಡುವಂತೆ ಮಾಡಿದ್ದಾರೆ. ಭಯದಲ್ಲಿದ್ದ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಿದ್ದಾರೆ. ಅವರ ಪಾಲಕರ ಜೊತೆಯಲ್ಲಿಯೂ ಕೂಡ ಮಾತನಾಡಿ ಸಾಂತ್ವನವನ್ನು ಹೇಳಿದ್ದಾರೆ. ಈ ದುರಂತ ಸಾಕಷ್ಟು ನೋವು ತಂದಿದೆ. ಇಂತಹ ಸಮಯದಲ್ಲಿ ಮಾಜಿ ಶಾಸಕರು ಮಾನವೀಯತೆಯಿಂದ ನಡೆದುಕೊಳ್ಳಬೇಕು. ಚುನಾವಣಾ ಸಮಯದಲ್ಲಿ ರಾಜಕೀಯ ಮಾಡಿದರೆ ಸರಿ, ಆದರೆ ಈ ಸಾವಿನ ಸಮಯದಲ್ಲಿಯೂ ರಾಜಕೀಯ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ಈಗಾಗಲೇ ನಮಗೆ ಗೊತ್ತಿರ್ಬೋದು, ಈ ದುರಂತ ನಮಗೆಲ್ಲರಿಗೂ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಕ್ಷಕ್ಕೂ ಬಹಳ ನೋವನ್ನಿಸಿದೆ. ಯಾಕಂತಂದ್ರೆ ಇಂಥ ಘಟನೆ ಆಗಬಾರ್ದಾಗಿತ್ತು, ಆದರೆ ಈ ಘಟನೆ ಆಗಿದೆ. ಹಾಗಾಗಿ ತಮ್ಮಲ್ಲಿ ಕ್ಷಮೆ ಕೋರುತ್ತಾ ಈಗಾಗಲೇ ಈ ದುರಂತಕ್ಕೆ ಈ ದುರಂತಕ್ಕೆ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದ ಒಂದು ಸುನೀಲ್ ನಾಯ್ಕ ಅವರ ಹೇಳಿಕೆಯನ್ನು ನಿಮ್ಮ ಪತ್ರಿಕೆಯಲ್ಲಿ ನೋಡಿ ನೋಡಿದೆ ನಾನು. ಬಹಳ ಹಾಸ್ಯಾಸ್ಪದವಾಗಿದೆ. ಯಾಕಂದ್ರೆ ಒಬ್ಬರು ಈ ಕ್ಷೇತ್ರವನ್ನು ಆಳಿ ಇಲ್ಲಿ ಅವರು ಅವ ಆವಾಗ ಏನು ಇನ್ಸಿಡೆಂಟ್ ನಡೆದಿತ್ತು, ಆಗ ಬಂದು ಅವರು ಜನರ ಮಧ್ಯೆ ಬಂದು ಅಲ್ಲಿ ವಿಚಾರಣೆ ಮಾಡಲಿಲ್ಲ. ಆದರೆ ನಮ್ಮ ಸಚಿವರು ವಿರುದ್ಧ ಒಂದು ಹೇಳಿಕೆ ಕೊಟ್ಟರು, ಏನಂತ ಅಲ್ಲಿ ತುರ್ತು ಏನು ಕಾರ್ಯಾಚರಣೆ ಮಾಡಲಿಕ್ಕೆ ಅವಶ್ಯವಾದ ಒಂದು ಸಾಧನೆ ಇಲ್ಲ ಅಂತ. ಆದರೆ ಅಲ್ಲಿ ಸಾಧನ ಎಲ್ಲ ಇದ್ರು, ಅಚಾನಕ್ ಆಗಿದ್ದು ಈ ದುರಂತ. ಹಾಗಾಗಿ ಅಲ್ಲಿ ಪರಿಸ್ಥಿತಿಗೆ ಆವಾಗ ಅಲ್ಲಿಯ ಜನರು ಇರ್ಬೋದು, ಅಲ್ಲಿಯ ದೋಣಿಯ ಜನರು ಇರ್ಬೋದು, ಹೋಗಿ ಮಕ್ಕಳ ಕೆಲವು ಮಕ್ಕಳ ರಕ್ಷಣೆ ಮಾಡಿದ್ದಾರೆ. ಆದರೆ ಈ ನಾಲ್ಕು ಜನ ನಾಲ್ಕು ಜನರನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಈ ದುರಂತ ತಿಳಿದ ತಕ್ಷಣ ನಮ್ಮ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಿದರು. ತಕ್ಷಣ ಈ ದುರಂತ ಸುದ್ದಿ ಕೇಳಿ ಅವರು ಆಘಾತಗೊಂಡು ಅಲ್ಲಿಂದ ಸೀದಾ ಸುಮಾರು ರಾತ್ರಿ ಎರಡೂವರೆಗೆ ನಮ್ಮ ಮುರುಡೇಶ್ವರ ಹಾಸ್ಪಿಟಲ್, ಆರ್ ಎಸ್ ಹಾಸ್ಪಿಟಲ್ಗೆ ಭೇಟಿ ಕೊಟ್ಟು, ಅದಕ್ಕೂ ಮುಂಚಿತವಾಗಿ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಎಸ್ ಪಿ ಅವರಾದ ಎಂ ನಾರಾಯಣ ಅವರಿರ್ಬೋದು ಹಾಗೂ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಪ್ರಿಯ ಅವರು ಬಂದು ಸಾಕಷ್ಟು ಇಲ್ಲಿ ಸಹಾಯ ಮಾಡಿದ್ರು. ಅನಂತರ ನಮ್ಮ ಸಚಿವರು ಖಾಲಿ ಫೋನ್ ಮುಖಾಂತರ ಆ ಅಲ್ಲಿಯ ಬಂದಂತ ಮಕ್ಕಳಿಗೆ ಅವ್ರಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಎಲ್ಲ ಕಡೆಯಲ್ಲೂ ಊಟದ ವ್ಯವಸ್ಥೆ ಮಾಡಿ ಹಾಗೂ ಸ್ಥಳೀಯ ಆಡಳಿತಕ್ಕೆ ಸೂಚನೆ ಕೊಟ್ಟಂತ ಎಲ್ಲ ದಶರ ಯಾದಿಯಾಗಿ ಎಲ್ಲ ಇಲಾಖೆಯವರು ಆವತ್ತು ಅಲ್ಲಿ ಬಂದು ಅಲ್ಲೇ ಜನ ಏನು ನೆರೆಯ ಜನ ಅಂತ ಹೇಳಿದ್ರೆ ಮುಳುವಾಗಿ ಜನ ಜನತೆಗೆ ಅವರು ರಕ್ಷಣೆ ಕೊಟ್ಟಿದ್ದಾರೆ. ಆದಾಗ್ಯೂ ಅದರ ಬಗ್ಗೆ ನಮ್ಮ ಮಾಜಿ ಶಾಸಕ ಸುನೀಲ್ ನಾಯ್ಕ ಗೊತ್ತಿದ್ಕೊಂಡು ಪತ್ರಿಕೆ ಮುಖಾಂತರ ಒಂದು ಹೇಳಿಕೆ ಕೊಟ್ಟರು. ಅಂದ್ರೆ ಸಚಿವರ ಕ್ಷೇತ್ರದಲ್ಲಿ ಏನು ಕೆಲಸ ಆಗ್ತಾ ಇಲ್ಲ, ಇಷ್ಟೊಂದು ದುರಂತವಾಗಿದೆ, ಅವರು ಬೇಜಾರು ಬೇಜಾರುತನ ತೋರಿಸ್ತಾ ಇದ್ದಾರೆ ಅನ್ಕೊಂಡು. ಆದ್ರೆ ಅವರು ಈಗ ಟಿವಿಯಲ್ಲಿ ನೋಡಿರ್ಬೋದು, ಒಂದು ವಾಟ್ಸಪ್ ಗ್ರೂಪ್ ನೋಡಿರ್ಬೋದು, ಅಲ್ಲಿ ಸಚಿವರು ಎಷ್ಟು ಗಂಟೆ ಬಂದು ಅಲ್ಲಿ ಜನ ಏನು ಸ್ಥಳೀಯ ಪ್ರಿನ್ಸಿಪಾಲ್ ಇದ್ದವರು, ಏನು ಶಾಲೆಯ ಪ್ರಿನ್ಸಿಪಾಲ್ಗೆ ಧೈರ್ಯ ತುಂಬಿ ಮತ್ತು ಅಲ್ಲಿಯ ಏನು ಯಾರು ದುರಂತಕ್ಕೊಳಗಾಗಿದ್ದಾರೆ ಅವ್ರ ಕುಟುಂಬಕ್ಕೆ ಫೋನ್ ಮುಖಾಂತರ ಮುಖಾಂತರ ಸಂಪರ್ಕ ಮಾಡಿ ಅಲ್ಲಿಯ ಸ್ಥಳೀಯ ಶಾಸಕರಾದ ಅವರು ಜಿಲ್ಲೆಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅಂತ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಏನೇ ಪ್ರಾಬ್ಲಮ್ ಇದ್ರೆ ನಾನು ಸಾಲ್ವ್ ಮಾಡ್ತೀನಿ, ಮತ್ತೆ ನಿಮಗೆ ಇಲ್ಲಿ ತಗೊಂಡೋಗ್ಲಿ ಬಾಡಿ ತಗೊಂಡು ಹೋಗ್ಲಿಕ್ಕೆ ನಾನು ಎಲ್ಲ ನೆರವು ಕೊಡ್ತಂತ ಹೇಳ್ಕೊಂಡು ಅದ್ರ ಪ್ರಕಾರ ನಡ್ಕೊಂಡು ಹಾಗಾಗಿ ನಡ್ಕೊಂಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಅರ್ಥ ಕಲ್ಪಿಸುವುದು ಬೇಡ ಅಂತ ನಾನು ನಮ್ಮ ಮಾಜಿ ಶಾಸಕರಲ್ಲಿ ನಾನು ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ನಯನಾ ನಾಯ್ಕ್, ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಭಾಸ್ಕರ್ ಮೊಗೇರ್, ನಗರಾಧ್ಯಕ್ಷ ಸುಧಾಕರ್ ನಾಯ್ಕ್, ಮಂಜುನಾಥ್ ನಾಯ್ಕ್, ವಿಷ್ಣು ದೇವಡಿಗ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.